ತುಂಬ ತುಂಬ ಬೇಸರ ಬಂದ್ಬಿಟ್ಟದ. ಸುಮ್ಮನೆ ಹಾಡ್ತಾರ್ರಿ ಬಿಸಿಲಾಗ ಯಾಕಾರ.
ನೀರಪ್ಪ ಮಾಡಿಸ್ಬೇಕಿತ್ತು ಮತ್ತೆ.
ಅದಕ್ಕೆ ಮಾಡಿಸ್ಬಾರ್ದಾಗಿತ್ತು ಅಂತ ಹೇಳಕತ್ತೀನಲ್ಲ. ಮೊಬೈಲ್ ಬಿಡ್ರಿ, ಸಾಕು ಮಾಡ್ರಿ. Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ವ್ಲಾಗಿಗೆ ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ. ಇವಾಗ ನಾನು ಜಳಕಾದು ಮಾಡಿಬಿಟ್ಟು ನಾನು ಇವಾಗ ಬೆಳಗ್ಗೆ ಊಟಕ್ಕೆ ಅಂದ್ಬಿಟ್ಟು ಚಪಾತಿ, ಬದನೆಕಾಯಿ ಪಲ್ಯ ತೋಟದಿಂದ ತಂದಿದ್ರಲ್ಲ ಫ್ರೆಂಡ್ಸ್, ಹಂಗಾಗಿ ತುಂಬಾ ಟೇಸ್ಟಿ ಇದ್ದವು. ಅದಕ್ಕೋಸ್ಕರ ನನ್ಗೆ ಫೇವ್ರೇಟ್ ಬದನೆಕಾಯಿ ಎಣ್ಗಾಯಿ ಪಲ್ಯ, ಹಂಗಾಗಿ ಅದನ್ನು ಕೂಡ ನಾನು ಮಾಡ್ಕೊಂಡು. ಚಪಾತಿ ಬದನೆಕಾಯಿ ಪಲ್ಯ ಮಾಡೀನಿ ರೀ ಈ ಥರ. ಅಂದ್ರೆ ತೋಟದ ಅದಾವೆ ರೀ, ಹಂಗಾಗಿ ಮೊನ್ನೆ ತೊಗೊಂಡು ಬಂದಿದ್ದು ರೀ. ಅದಕ್ಕೋಸ್ಕರ ಇವತ್ತು ನಾನು ಚಪಾತಿ ಬದನೆಕಾಯಿ ಪಲ್ಯ ನಮ್ಮ ಫೇವ್ರೇಟ್ ರೀ. ವಾರಕ್ಕೊಂದು ಸಲ ಮಾಡ್ದಂಗೆ ಆಕತ್ತದ ನೋಡಿರಿ. ತೋಟದ ಕಾಯಿ ಅವಲ್ಲ, ಹಂಗಾಗಿ ಮಾಡೀನಿ ರೀ ಇವತ್ತು ಊಟಕ್ಕೆ ಚಪಾತಿ ಬದ್ನೆಕಾಯಿ ತುಂಬ ಪಲ್ಯ. ನಮ್ಮ ಚುಮ್ಮಿಗೆ ಒಂದು ಚಪಾತಿ ಹಾಕತ್ತೇನೆ ರೀ, ಮಕ್ಕೊಂಡಾಳ. ಫ್ರೆಂಡ್ಸ ಬನ್ನಿರಿ ಊಟ ಮಾಡಮ್ರಿ. ಫ್ರೆಂಡ್ಸ ಪ್ಲೀಸ್, ವ್ಯೂವರ್ಸ್ ಆಗ್ತಾಯಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಅವ್ರಿಗೆ ರಿಲೇಟಿವ್ಗೆ ವಿಡಿಯೋವನ್ನು ಶೇರ್ ಮಾಡಿ. ನೀವು ವಿಡಿಯೋಸ್ ನೋಡಿದರೆ, ನಮಗೆ ಸಪೋರ್ಟ್ ಮಾಡಿದರೆ ನಮಗೆ ಹೆಚ್ಚು ವ್ಯೂವರ್ಸ್ ಆಗ್ತಾರೆ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ, ಪ್ಲೀಸ್ ನಮ್ಮ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಮೊನ್ನೆ ತೊಗೊಂಡಾರ್ರಿ ಸೈಕಲ್ ಒಂದು ದೊಡ್ಡದು ಒಂದು, ಮತ್ತು ಚಿಕ್ಕ ಮಗನ ಒಂದು ಸಣ್ಣ ಸೈಕಲ್ ಆತ್ರಿ. ಇವಾಗಂತ್ರ ಬಿಸಿಲು ಅಂದರೆ ಕೇಳಾಗಿಲ್ಲ ಏನಿಲ್ಲ, ತುಂಬಾ ಸೈಕಲ್ ಆಟ ಆಡಕತ್ತಾರೆ ರೀ. ಹೇಳಿ ಹೇಳಿ ಸಾಕಾಗಿದೆ ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ, ನಮ್ಮ ಚುಮ್ಮಿನೂ ಕೂಡ ಕೆಳಗಡೆ ಬಂದವಳ್ರಿ. ನಾವು ಬಂದೀವಲ್ಲ, ಅವಳು ಕೂಡ ಬಂದಳ. ಹಂಗಾಗಿ ನಮ್ಮ ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ. ಈವ್ನಿಂಗ್ ಟೈಮಲ್ಲಿ ನಾನು ಕೆಳಗಡೆ ಹೋಗಿದ್ದೆ ಫ್ರೆಂಡ್ಸ್. ಅಮ್ಮನ ಮನೆಯಲ್ಲಿ ಕುಂತಿದ್ದೆ. ಮಾರ್ಕೆಟ್ಗೆ ಹೋಗಿ ಬಂದಿದ್ರು ಅಮ್ಮ, ಚವಳಿಕಾಯಿ ತೊಗೊಂಬಂದಿದ್ರು, ಅದನ್ನು ಸೋಸ್ತಾ ಕುಂತಿದ್ರು. ಹಾಗೆ ನಾನು ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುಂತ್ರಾಯ್ತು ಅಂತ ಕುಂತಿದ್ದೆ. ಆದರೆ ಮಕ್ಕಳು ಅಲ್ಲೇ ಮೊಬೈಲ್ ತೊಗೊಂಡು ಹಿಡ್ಕೊಂಡು ಕುಂತಿದ್ರು. ಅವ್ರಿಗೆ ಹೇಳ್ತಾ ಇದ್ದೆ, ಬೈತಾ ಇದ್ದೆ ನಾನು, ಮೊಬೈಲ್ ಬಿಡ್ರಿ ಸಾಕು, ಹಿಡ್ಕೊಂಡು ಕೂಡಬೇಡ್ರಿ ಅಂತ ಅಂದ್ಬಿಟ್ಟು ಅಮ್ಮನ ಹತ್ರ ಒಂದು ಸ್ವಲ್ಪ ಹೊತ್ತು ಕುಂತು ಮತ್ತು ಆಮೇಲೆ ನಾನು ಮನೆಗೆ ಬಂದ್ರೆ ಆಯ್ತು ಅಂತ ಹೋಗಿದ್ದೇನೆ ರೀ ಅಮ್ಮವ್ರ ಮನೆಗೆ.
ಏ ಸಿದ್ದು, ದೇವ್ ಬಂದಿಲ್ಲ ಏನಂತ? ದೇವ್ ದೇವ್ ಬಂದಿಲ್ಲ ಏನಂತ?
ಇಲ್ಲ. ಇಲ್ಲ.
ಬಂದಿಲ್ಲ ನಾನು.
ಮೊಬೈಲ್ ಬಿಡ್ರಿ, ಸಾಕು ಮಾಡ್ರಿ. ಫ್ರೆಂಡ್ಸ, ಬಟ್ಟೆಗಳೆಲ್ಲನೂ ಗುಡ್ಡೆ ಕುಂತಿದ್ವು ರೀ, ಅವೆಲ್ಲಾನು ಮಡಚಿಟ್ಟೇನಿ ರೀ. ಇವಾಗ ಈವ್ನಿಂಗ್ ಆಗ್ಯದ ರೀ ಟೈಮು. ಟೈಮ್ ಅಂದರೆ ಇಲ್ಲಿ ನೋಡಿರಿ, ಸಿಕ್ಸ್ ತರ್ಟಿ ಆಗ್ಯದ ರೀ. ಇವಾಗ ದೀಪ ಅದು ಹಾಕೋತೇನೆ ರೀ ಫ್ರೆಂಡ್ಸ. ಬಾಂಡೆ ಬಟ್ಟೆ ಎಲ್ಲನೂ ಆಯ್ತು ಕೆಲಸ, ಈವ್ನಿಂಗ್ ಕೆಲಸ. ಇವಾಗ ರೊಟ್ಟಿ ಮಾಡೋದೊಂದು ಬಾಕಿ ಅದ ರೀ ಫ್ರೆಂಡ್ಸ. ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಮಧ್ಯಾಹ್ನ ಟೈಮ್ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಬಿಸಿಲು ಟೈಮ್ ಅಲ್ರಿ, ಹಾಗಾಗಿ ಸ್ವಲ್ಪ ಮುಕ್ಕೊಂಡು ರೆಸ್ಟ್ ಮಾಡಿದೆ. ಮನೆಯಾಗ ತೊಳೆದಿಟ್ಟೀನಿ ರೀ. ಇವಾಗ ಜಗಲಿ ಬಲ್ಲಿ ಬಿಂದಿಗೆ ಅದನ್ನು ತೊಳೆದಿಟ್ಕೊಂಡೀನಿ. ಇವಾಗ ದೀಪ ಅದು ಹಾಕೋತೀನಿ ಫ್ರೆಂಡ್ಸ. ಇವಾಗ ರೊಟ್ಟಿ ಹಾಕೋತೀನಿ ರೀ. ಸ್ವಲ್ಪ ಬೆಳಗ್ಗೆ ಮಾಡಿದ್ದು ಒಂದು ಸ್ವಲ್ಪ ಬದ್ನೆಕಾಯಿ ಪಲ್ಯ ಅದ ರೀ, ಹಂಗಾಗಿ ಈಗ ಸ್ವಲ್ಪ ರೊಟ್ಟಿ ಹಾಕೋತೀನಿ. ನೋಡೋಣ ಇವತ್ತು ವ್ಲಾಗು ನೋಡ್ತೀನಿ, ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿ ಬಿಡ್ತೀನಿ ಫ್ರೆಂಡ್ಸ. ಫ್ರೆಂಡ್ಸ, ಮಕ್ಳಿಗೆ ಯಾವ ಥರ ಸುಮ್ಮನೆ ಸೈಕಲ್ ಕೊಡ್ಸೀನಿ ಅನ್ನಂಗೆ ಆಗಿಬಿಟ್ಟದ ನೋಡಿರಿ. ತುಂಬ ತುಂಬ ಬೇಸರ ಬಂದುಬಿಟ್ಟದ. ಇವನು ಅಷ್ಟೇ ನೋಡಿರಿ, ಏನು ಸೈಕಲ್ ತೊಗೊಂಡು ಆಟ ಆಡೋದೇ ಆಡೋದ್ರಿ, ಯಾಕಾರ ಮಾಡ್ಸೀನಿ ಅನ್ನಂಗೆ ಆಗಿಬಿಟ್ಟದ ನೋಡಿರಿ. ತುಂಬಾ ಬೇಜಾರಾಗಿಬಿಟ್ಟದ ಫ್ರೆಂಡ್ಸ. ಈ ಥರ ಮಾಡ್ತಾರೆ ನಿಮ್ಮ ಮನ್ಯಾಗನು ಮಕ್ಳು ಅನ್ನೋದು ನನಗೆ ಕಮೆಂಟ್ಸಲ್ಲೇ ತಿಳಿಸ್ರಿ. ರಜೆ ಕೊಟ್ಟಾರ, ಸುಮ್ಮ ಬಿಸಿಲೊಳಗೆ ತಿರುಗಾಡ್ಬೇಡ್ರಿ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ ನೋಡಿರಿ.
ಹಾಯ್.
ಸುಮ್ಮನೆ ಹಾಡ್ತಾರೆ ಬಿಸಿಲಾಗ ಯಾಕಾರ.
ನೀವೇ ಮಾಡಿಸ್ಬೇಕಿತ್ತು ಮತ್ತೆ.
ಅದಕ್ಕೆ ಮಾಡಿಸ್ಬಾರ್ದಾಗಿತ್ತು ಅಂತ ಹೇಳಕತ್ತೀನಲ್ಲ ನಾನು. ದೊಡ್ಡವನು
ನಾನು ಕಾಯಿ ಬೇನಾಗ ಬಿಟ್ಟೇನು.
ಎಲ್ಲಿ ಕಂಟಿನ್ಯೂ ಬಿಸಿಲಾಗ ತಿರುಗಾಡ್ತಿರಲ್ಲ, ಹಾಂ
ಇದು ಬಾಜು ಅಂಗಡಿಗೆ ಹೋಗ್ಯಾನ.
ಅಲ್ಲಪ್ಪ, ತಿರುಗಾಡ್ಬೇಡ್ರಿ ಅಂತ ಹೇಳ್ತೀನಿ ಬಿಸಿಲಾಗ. ಜ್ವರ ಅದು ಬಂದರೆ ಏನು ಮಾಡ್ತೀರಿ ಅಂತ ಹೇಳ್ತೀನಿ, ಹೇಳಿದ್ರೆ ಕೇಳಲ್ಲ ನೋಡ್ರಿ.
ಇದು ತೆಗಿಯಕತ್ತದ.
ಅವನು ಹಂಗನ್ರಿ, ಹೊಸ ತೊಗೊಂಡಾನ್ರಿ. ಇವನು ಸೈಕಲ್ ಹಳೇದಿತ್ತು ರೀ, ಮಾಡ್ಸ್ಯಾನ್ರಿ. ಕಂಟಿನ್ಯೂ ತೊಗೊಂಡು ತಿರುಗಾಡ್ತಾರೆ ರೀ ಬಿಸಿಲಾಗ. ಯಾಕಾರ ಮಾಡ್ಸಿ ನಾನು ಹಂಗಾಗ್ಬಿಟ್ಟದ ನೋಡ್ರಿ. ಮಕ್ಳ ಕಾಲ ಸಾಕಾಗ್ಯದ, ತುಂಬಾ ಬೇಸರ ಬಂದುಬಿಟ್ಟದ್ರಿ. ಯಾಕಾರ ಸೂಟಿ ಕೊಟ್ಟಾರ ಅನ್ನಂಗೆ ಆಗ್ತದೆ ನೋಡ್ರಿ. ಸುಮ್ಮ ಸ್ಕೂಲಿಗೆ ಹೋಗಿ ಆರಾಮ ಇರ್ತಿದ್ರು ಸ್ಕೂಲ್ನಾಗ ಓದ್ಕೊಂತ ಬರ್ಕೊಂತ. ಎರಡು ತಿಂಗಳು ರಜೆ ಕೊಟ್ಟು ಸಾಕು ಸಾಕು ಮಾಡಕತ್ತಾರೆ. ಮಾಡಿ ಅಪ್ಡೇಟ್ ಮಾಡಿ ಬಿಡೋದು ಎಷ್ಟು ಕಷ್ಟ ಅನ್ನೋದು ನಮ್ಗೆ ಯೂಟ್ಯೂಬರಿಗೆ ಗೊತ್ತು. ಹಾಗಾಗಿ ವ್ಯೂವರ್ಸ್ ಆಗಲಿಲ್ಲ ಅಂದ್ರೆ ತುಂಬಾ ಬೇಜಾರಾಗ್ತದೆ ಫ್ರೆಂಡ್ಸ್. ಹಂಗಾಗಿ ನಾನು ವಿಡಿಯೋ ಮಾಡೋದ ಬಿಡೋದ ಅಂತ ಅನ್ನಿಸ್ತಾ ಇದೆ. ಪ್ಲೀಸ್ ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟಿಂದಲೇ ನಾವು ಮುಂದುವರಿತೀವಿ ಫ್ರೆಂಡ್ಸ್. ಹಂಗಾಗಿ ಪ್ರತಿಯೊಬ್ಬರು ವಿಡಿಯೋಸ್ ನೋಡಿ ಹೊಸಬ್ರಿಗೆ ಅವಕಾಶವನ್ನು ಮಾಡಿಕೊಡಿ ಫ್ರೆಂಡ್ಸ. ಹಾಗೆ ಏನೇ ಸರಿ ತಪ್ಪಿದ್ರೂ ನೀವು ಕಮೆಂಟ್ಸಲ್ಲಿ ತಿಳಿಸಿದ್ರೆ ನಾವು ಅದನ್ನು ಸರಿ ಮಾಡ್ಕೋತೀವಿ. ಒಬ್ಬರಿಂದ ನಾವು ಒಬ್ಬರು ಕಲಿಬೇಕಾಗ್ತದೆ ಫ್ರೆಂಡ್ಸು. ಒಬ್ಬ ಒಬ್ಬರು ಯೂಟ್ಯೂಬರಿಂದ ನಾವು ಇನ್ನೊಬ್ಬರು ಕಲಿಬೇಕಾಗ್ತದೆ, ನಮ್ಮಿಂದ ಇನ್ನೊಬ್ಬರು ಕಲಿತಾರೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಯೂಟ್ಯೂಬನ್ನು ಮಾಡಿರ್ತೀವಿ.
ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ, ನೋಡಿರಿ ಹೊಸಬ್ರಿಗೆ ವಿಡಿಯೋಸ್ ನೋಡಿಬಿಟ್ಟು ನಿಮ್ಗೆ ಫ್ರೆಂಡ್ಸ್ಗೆ ರಿಲೇಟಿವ್ಗೆ ವಿಡಿಯೋ ಶೇರ್ ಮಾಡೋದ್ರಿಂದ ಏನಾಗ್ತದೆ, ಹೆಚ್ಚು ವ್ಯೂವರ್ಸ್ ಆಗೋ ಚಾನ್ಸ್ ಇರ್ತದೆ ಫ್ರೆಂಡ್ಸ್. ಹಂಗಾಗಿ ಪ್ರತಿಯೊಬ್ಬರು ವಿಡಿಯೋಸ್ ನೋಡ್ತೀರಿ, ಲೈಕ್ ಕೊಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ. ಈಗ ನಾನು ರೊಟ್ಟಿ ಅದು ಮಾಡ್ಕೊತೀನಿ. ನೀವು ಸಪೋರ್ಟ್ ಮಾಡಿದ್ದೀನಿ ಅಂದರೆ ನಮಗೂ ತುಂಬಾ ಖುಷಿ ಆಗ್ತದೆ. ಹಂಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye friends.